Hello everyone, welcome back to K S Tribe. So ಇವತ್ತು ನಾವು U P S C ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಕ್ಸಾಮ್ನ ಸಿ ಸ್ಯಾಟ್ ಕ್ವಶನ್ಸ್ ನೋಡ್ತಾ ಹೋಗೋಣ. ಸೊ ಈ ಕ್ವಶನ್ಸ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಮಗೆ ಕೆ ಎಸ್ ಪ್ರಿಲಿಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ, ಮತ್ತು P D O, village accountant ಈ ಥರ ಎಲ್ಲ ಎಕ್ಸಾಮ್ಸ್ಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಫಸ್ಟ್ ಕ್ವಶನ್ ನೋಡೋಣ. So usually U P S ಸಿಗೆ ನಂಬರ್ ಸಿಸ್ಟಮ್ ಟಾಪಿಕ್ ತುಂಬ ಇಷ್ಟ. ಸೊ ಅದ್ರ ಮೇಲೆ ಅವರು ಸಾಕಷ್ಟು ಕ್ವಶನ್ ಕೇಳಿದ್ದಾರೆ. ಸೊ ಇವತ್ತು ಅವೆಲ್ಲ ಕ್ವಶನ್ಸ್ ನೋಡೋಣ. ಸೊ ಫಸ್ಟ್ ಕ್ವಶನ್ ನೋಡೋಣ. In the expression five star four star three star two star one, star is chosen from plus minus into each at most two times. What is the smallest non negative value of the expression? So ಏನು ಏನು ಹೇಳಿದ್ದಾರೆ ಅವರು, ಈ ಒಂದು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ five star four star three star two star one. So ಆ ಸ್ಟಾರ್ ಜಾಗದಲ್ಲಿ ನಾವು ಪ್ಲಸ್ ಮೈನಸ್ ಅಥವಾ ಇಂಟು ಏನಾದರೂ ಸಬ್ಸ್ಟಿಟ್ಯೂಟ್ ಮಾಡಿದರೆ ಅದ್ರದ್ದು ಸ್ಮಾಲೆಸ್ಟ್ ವ್ಯಾಲ್ಯೂ ಎಷ್ಟಾಗ್ಬೋದು ಅಂತ ಕೇಳಿದ್ದಾರೆ. ಸೊ ಈಚ್ ಪ್ಲಸ್ ಮೈನಸ್ ಅಥವಾ ಇಂಟು ಇದೆ ಅಲ್ವಾ, ಈಚ್ ನಾವು ಅಟ್ಮೋಸ್ಟ್ ಟೂ ಟೈಮ್ಸ್ ಯೂಸ್ ಮಾಡಿ ಯೂಸ್ ಮಾಡ್ಬೋದು. ಸೊ ಮ್ಯಾಕ್ಸಿಮಮ್ ನಾವು ಟೂ ಟೈಮ್ಸ್ ಅಥವಾ ಒನ್ ಟೈಮ್ ಯೂಸ್ ಮಾಡ್ಬೋದು. ಸೊ ಈಕ್ವೇಷನ್ ಏನಿದೆ, five star four star three star two star one. So ನಮಗೆ ಸ್ಮಾಲೆಸ್ಟ್ ವ್ಯಾಲ್ಯೂ ಕೇಳಿದಾರಲ್ವಾ, ಸ್ಮಾಲೆಸ್ಟ್ ಅದು ನಾನ್ ನೆಗೆಟಿವ್ ವ್ಯಾಲ್ಯೂ ಕೇಳಿದ್ದಾರೆ. ಸೊ ನಾವು ಇಲ್ಲಿ ಪ್ಲಸ್ ಮತ್ತು ಇಂಟು ಅವಾಯ್ಡ್ ಮಾಡಬೇಕು ಯಾವಾಗ ಸ್ಮಾಲೆಸ್ಟ್ ವ್ಯಾಲ್ಯೂ ಕೇಳಿದಾಗ, ಯಾಕಂದರೆ ಪ್ಲಸ್ ಮತ್ತು ಇಂಟು ಮಾಡಿದ್ರೆ ನಮಗೆ ಆಲ್ವೇಸ್ ಗ್ರೇಟರ್ ವ್ಯಾಲ್ಯೂ ಬರುತ್ತೆ, ಹೈಯೆಸ್ಟ್ ವ್ಯಾಲ್ಯೂ ಬರುತ್ತೆ. ಸೊ ನಾವು ಯೂಶ್ವಲಿ ಈ ಸ್ಮಾಲೆಸ್ಟ್ ಅಂತ ಕೇಳಿದಾಗ ಪ್ಲಸ್ ಮತ್ತು ಇಂಟು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಬೇಕು. ಸೊ ಈ ಕ್ವಶನಲ್ಲಿ ನೋಡೋಣ. ಸೊ ನಾವು ಫಸ್ಟ್ ಸಬ್ಸ್ಟಿಟ್ಯೂಟ್ ಮಾಡೋಣ, that is minus subtract substitute ಮಾಡೋಣ. ಸ್ಟಾರ್ ಜಾಗದಲ್ಲಿ five minus four minus three ಮಾಡೋಣ, ಉಳಿದಿದ್ದು ಹಾಗೆ ಇಡೋಣ, star two star one. Okay, ಇಲ್ಲಿ ನಾವು minus only two times use ಮಾಡ್ಬೋದು, ಯಾಕಂದರೆ ಇಲ್ಲಿ ಹೇಳಿದ್ದಾರೆ ಅಟ್ಮೋಸ್ಟ್ ಟೂ ಟೈಮ್ಸ್ ಅಂತ. So five minus four minus three ಎಷ್ಟಾಗುತ್ತೆ, ಫೈವ್ ಮೈನಸ್ ಫೋರ್ ಒನ್ ಆಗುತ್ತೆ, one minus three star two star one ಆಯಿತು. So one minus three minus two ಆಯಿತು, ಇದು ಸ್ಟಾರ್ ಆಗಿರಲಿ, ಟೂ ಸ್ಟಾರ್ ಒನ್. ಸೊ ಇವಾಗ ನೋಡಿ, ಈ ಈ ಸೈಡ್ ನಮಗೆ ಮೈನಸ್ ಟೂ ಬಂತು. ಸೊ ನಮಗೆ ಮಿನಿಮಮ್ ವ್ಯಾಲ್ಯೂ ಕೇಳಿದ್ದಾರೆ. ಸೊ ಏನಾದರೂ ಮಾಡಿ ಇದು ಪ್ಲಸ್ ಟು ಮಾಡ್ಬೋದಾ, ನಾವು ಪ್ಲಸ್ ಟು ಮಾಡಿ ಇಲ್ಲಿ ಪ್ಲಸ್ ಆಗ್ಬೋದಾ? ಸೊ ಈ ಜಾಗದಲ್ಲಿ ನಾವು ನಮಗೆ ಈ ಪೂರ್ತಿ ವ್ಯಾಲ್ಯೂ ಟೂ ಆಗ್ಬೋದು. ಹೇಗೆ ಈ ಸ್ಟಾರ್ ಜಾಗದಲ್ಲಿ ನಾವು ಇಂಟು ಸಬ್ಸ್ಟಿಟ್ಯೂಟ್ ಮಾಡಿದಾಗ, ಸೊ ಆ ಜಾಗದಲ್ಲಿ ಇಂಟು ಸಬ್ಸ್ಟಿಟ್ಯೂಟ್ ಮಾಡೋಣ, ಟೂ ಇಂಟು ಒನ್ ಆಯಿತು. So minus two star Two into two into one ಎಷ್ಟಾಗುತ್ತೆ? ಟೂ ಆಗುತ್ತೆ. ಸೊ ನಮಗಿಲ್ಲಿ ಲೀಸ್ಟ್ ವ್ಯಾಲ್ಯೂ ಕೇಳಿದಾರಲ್ವ? ಸೊ ಲೀಸ್ಟ್ ವ್ಯಾಲ್ಯೂಗೆ ನಾವು ಮೈನಸ್ ಟು ಮತ್ತು ಈ ಸ್ಟಾರ್ ಜಾಗದಲ್ಲಿ ಇನ್ನೇನಾಗ್ಬೋದು? ಸೊ ಲೀಸ್ಟ್ ವ್ಯಾಲ್ಯೂ ಬರ್ ಬರೋ ಹಾಗೆ. ಸೊ ಮೈನಸ್ ಹಾಕೋ ಹಾಗಿಲ್ಲ, ಯಾಕಂದರೆ ಆಲ್ರೆಡಿ ನಾವು ಮೈನಸ್ ಟೂ ಟೈಮ್ಸ್ ಯೂಸ್ ಮಾಡಿದ್ದೀವಿ. ಓಕೆ, ಸೊ ಇಲ್ಲಿ ನಾವು ನಮ್ಮ ಕಡೆ ಉಳಿದಿರೋದು ಈ ಪ್ಲಸ್ ಒಂದು ಉಳಿದಿದೆ. ಸೊ ನಾವು ಇಲ್ಲಿ ಏನಾದರೂ ಇಂಟು ಮಾಡಿದರೆ ನಮಗೆ ಇಲ್ಲಿ ಈ ಜಾಗದಲ್ಲಿ ಏನಾದರೂ ನಾವು ಇಂಟು ಸಬ್ಸ್ಟಿಟ್ಯೂಟ್ ಮಾಡಿದರೆ ನಮಗೆ ವ್ಯಾಲ್ಯೂ ಮೈನಸ್ ಫೋರ್ ಬರುತ್ತೆ. ಸೊ ಕ್ವಶನಲ್ಲಿ ಕೇಳಿರೋದವರು least non negative value. So ನಮ್ಮ ಕಡೆ ಉಳಿದಿರೋ ಒಂದೇ ಆಪ್ಷನ್ ಇವಾಗ that is plus. So ಈ ಜಾಗದಲ್ಲಿ ಪ್ಲಸ್ ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಅದೇನಾಗುತ್ತೆ? Minus two plus two that is is equal to zero. Some so ನಮ್ಮದು ಲೀಸ್ಟ್ ನಾನ್ ನೆಗೆಟಿವ್ ವ್ಯಾಲ್ಯೂ ಏನಾಗುತ್ತೆ? ಝೀರೋ ಆಗುತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಸ್ಮಾಲೆಸ್ಟ್ ಕೇಳಿದಾಗ ನಾವು ಅಟ್ಮೋಸ್ಟ್ ಪ್ಲಸ್ ಮತ್ತು ಇನ್ ಇಂಟು ಅವಾಯ್ಡ್ ಮಾಡಬೇಕು. ಸೊ ಆ ಥರ ಏನಾದರೂ ಕಂಡೀಷನ್ಸ್ ಬಂದಾಗ ನಾವು ಇಂಟು ಮತ್ತು ಪ್ಲಸ್ ಯೂಸ್ ಮಾಡಬೇಕು. ಸೊ I hope ನಿಮಗೆ ಈ ಕ್ವಶನ್ ಅರ್ಥ ಆಗಿದೆ. So thank you for watching K S Tribe.